Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ನಾನು ವಿಸಿಟ್ ಮಾಡಿರ್ತಕ್ಕಂಥ ಒಂದು ಪ್ಲೇಸ್ ಬಹುಶಃ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಸಂತೋಷ ಇದೆ, ಆದರೂ ಕೂಡ ಅದರಷ್ಟೇ ಸ್ವಾರಸ್ಯ ಇದೆ. ಯಾಕೆಂದರೆ ಇವತ್ತು ಸಂಡೂರು ಭಾಗದ ತೋರಣಗಲ್ ಗ್ರಾಮದ ವಿದ್ಯಾನಗರ ಒಂದು ಹೋಟೆಲ್ನಲ್ಲಿ ನಾನು ವಿಸಿಟ್ ಮಾಡಿರ್ತಕ್ಕಂಥದ್ದು.
ज़बरदस्त मज़ा आया, बहुत ज़बरदस्त मज़ा आया।
ಹ್ಞೂ
अच्छा, बहुत बढ़िया खाना है यहाँ का।
क्या ರೇಟ್ ज़्यादा रहता कैसा है?
नहीं नहीं, एकदम कंफर्टेबल, रीजनेबल रेट, रीजनेबल रेट में खाना है।
हाँ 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 तो फैमिली पास आ, आ, आना पड़ेगा ना?
हाँ, आना पड़ेगा फैमिली।
हाँ हाँ, छोटा छोटा बच्चे भी लाइक होता।
हाँ हाँ हाँ, बढ़िया बढ़िया, कोई दिक्कत नहीं है।
हाँ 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 इधर इतना आइटम्स है।
इधर वेज भी है, नॉन वेज भी है, है ना।
हाँ हाँ
तो नॉन वेज में भी फिश है, चिकन रोस्ट है, चिकन करी है, और वेज में भी बहुत सारे आइटम्स हैं।
हाँ हम्म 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 बिरयानी के भी मटन बिरयानी और chicken biryani, only chicken biryani मिलता।
कंफर्टेबल बिरयानी है। हाँ, नहीं, chicken biryani, only chicken biryani, only chicken biryani.
हाँ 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 सर, आपका नाम सर?
आर्या सिंह।
हाँ, आप किधर से आया?
मैं नोएडा से। ಓಕೆ, ನೋ ಪ್ರಾಬ್ಲಮ್, ಚೆನ್ನಾಗಿದೆ.
ಹಾಂ, ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಹೌದು.
ಏನು ಏನೇನು ತೊಗೊಂಡಿದ್ದೀರಿ ಇವತ್ತೇನು? ಬಿರಿಯಾನಿ ಗಿರಿಯಾನಿ, non veg, veg?
Fish, chicken biryani.
ಹಾಂ ಹಾಂ ಏನು ಕ್ಲೀನ್ ಕ್ಲೀನ್ ಕ್ಲೀನೆಸ್ ಇದೆನಾ ಹೇಗೆ ಹೋಟೆಲ್?
ಹಾಂ, ಕ್ಲೀನ್ ಇದೆ.
ಕ್ಲೀನ್ ಇದೆ.
ಇದ್ದಾವೆ ಇಲ್ಲೆಲ್ಲ ನಮಗೆ ಭಾಳ ಹೋಟೆಲ್ಸ್ ಇದ್ದಾವೆ.
ಹ್ಞೂ
ಈವನ್ ನಿಮಗೆ ವೆಜ್ ಬೇಕಂದರೆ ವೆಜ್ ಪ್ರಿಫರೆನ್ಸ್ ಇದೆ, ನಾನ್ ವೆಜ್ ಬೇಕಂದ್ರೆ ನಾನ್ ವೆಜ್ ಇದೆ. ಆಲ್ಮೋಸ್ಟ್ ಯಾವುದೇ ಹೋಟೆಲ್ಗೆ ಹೋಗ್ರಿ, ಇದೇ ಥರನೇ ಕ್ಲೀನ್ ಮೇಂಟೈನ್ ಮಾಡ್ತಾರೆ. ಫುಡ್ ಕೂಡ ಅಫೋರ್ಡಬಲ್ ಇರುತ್ತೆ ನಿಮಗೆ. Only those who likes to have, ನಿಮಗೆ ಬೇರೆ ಊಟ ಬೇಕಂದ್ರೆ ಊಟನೂ ಸಿಗುತ್ತೆ. ಅಂದರೆ ಜಸ್ಟ್ ನಾವು ಸೌತ್ ಇಂಡಿಯನ್ ಮೀಲ್ ಬೇಕಂದ್ರೆ ಮೀಲ್ ಸಿಗುತ್ತೆ. ನಿಮ್ಗೆ ಬೇಕಾದ್ರೆ ಇಂಡಿವಿಜುವಲ್ ಆರ್ಡರ್ ಮಾಡ್ಕೊಂಡಾದ್ರೂ ತಗೋಬೋದು. ಚೆನ್ನಾಗಿದೆ ಎಲ್ಲ ಫೆಸಿಲಿಟೀಸ್, ವೆರಿ ನೈಸ್, ಚೆನ್ನಾಗಿದೆ.
ನಾನು ಅವರಿಗೆ ಕೇಳಿದೆ, ತಾವು ಕೂಡ ನೋಡ್ಬೋದು ಇಲ್ಲಿ two fifty buffet two fifty ಅಂತ ಹೇಳಿದ್ರು. ಬಹುಶಃ ಎಲ್ಲೊಂದು ಕಡೆ ಮಾಧ್ಯಮ ವರ್ಗದವರು ಅಥವಾ ಕೆಳವರ್ಗದವರು ಅಥವಾ ಬಡವರು ಕೂಡ ಇಲ್ಲಿ ವಿಸಿಟ್ ಮಾಡ್ಬೋದು.
ನಾವು ಬೆಂಗಳೂರು, ನೀವು ನಂಬೋದಿಲ್ಲ, ನಾವು ಇಲ್ಲಿ ಟೂ ತೌಸಂಡ್ ಲೆವೆನ್ಗೆ ನಾವು ಜಾಯ್ನ್ ಆದಾಗ ಬರೀ one sixty rupees buffet.
ಹ್ಞೂ ಹ್ಞೂ
So gradually ಹೇಗೆ ನಮ್ಗೆ ಹೇಗೆ ಇನ್ಫ್ಲೇಷನ್ ಜಾಸ್ತಿ ಆಗ್ತಿದೆ, ಈಗ ಟೂ ಫಿಫ್ಟಿ ಇದೆ. ಟೂ ಫಿಫ್ಟಿ is affordable ಇದೆ. ಬೇರೆ ಬೆಂಗಳೂರೆಲ್ಲ ಕಂಪೇರ್ ಮಾಡಿದ್ರೆ ಎಂಟುನೂರು ಸಾವಿರ ಏನೋ ಇದೆ ಬಫೆ, ಬಟ್ ಇಲ್ಲಿ ಟೂ ಫಿಫ್ಟಿ ಅಂದರೆ ಎವ್ರಿ ಒನ್ can have.
ಹ್ಞೂ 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 ಹ್ಞೂ
ಆ ಥರ ಚೆನ್ನಾಗಿದೆ ಫೆಸಿಲಿಟೀಸ್.
ಕಡೆ ಇದು
ಇಲ್ಲ, ಇಲ್ಲಿ ಬಂದು ನಾನು ಇವ ಇವತ್ತು ಚೆನ್ನಾಗಿದೆ, ಇಲ್ಲಿ ಚೆನ್ನಾಗಿದೆ, ಇಲ್ಲಿ ಇಲ್ಲಿ ಡೌಟೇ ಇಲ್ವಾ.
ಹ್ಞೂ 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 ಹ್ಞೂ
ಫುಡ್ ಆದ್ರೂ ಆಗಲಿ, ಇವಾಗ ಪ್ರೈಸ್ ಆದರೂ ಆಗಲಿ, ಎಲ್ಲ ವರ್ತ್.
ಏನು ತಮಗೆ ಇಲ್ಲಿ ಇಷ್ಟ ಆಗ್ತಕ್ಕಂಥ ಫುಡ್ಡು?
ಇನ್ನೂ ಅವ್ರು ಏನು ಸ್ಟಾರ್ಟ್ ಮಾಡಿಲ್ಲ, ಫಸ್ಟ್ ಟೈಮ್ ವಿಸಿಟ್.
ಹಾಂ, ಅದು ಇನ್ನು ಬಿರಿಯಾನಿ ನೋಡಿದ್ದೀವಿ, ಬಿರಿಯಾನಿ ಚೆನ್ನಾಗಿದೆ.
ಈ ಹೋಟೆಲ್ ಬಗ್ಗೆ ಸ್ವಲ್ಪ ಏನಾದರೂ?
ಅಲ್ಲ, ಈ ಹೋಟೆಲ್ ಬಗ್ಗೆ ಅಂತ ಹೇಳಿದ್ರೆ ನಾವು ಯಾವಾಗಲೂ ಇಷ್ಟಪಡ್ತೀವಿ. ಇಲ್ಲಿ ಇಲ್ಲಿಗಿಂತ ಇದು ನಾನ್ ವೆಜ್ಗೆ ಸ್ಪೆಷಲ್. ವೆಜಿಟೇರಿಯನ್ ಅಂತ ಬಂದಾಗ ಸ್ಪೈಸ್ ಬಾಕ್ಸ್ ಅಂತ ಇದೆ, ಅದು ತುಂಬ ಚೆನ್ನಾಗಿರುತ್ತೆ. ಸಂಡೂರು ಬಗ್ಗೆ ಕೇಳಿದ್ರಿ ನೀವು. ಸಂಡೂರಲ್ಲಿ ಒಳ್ಳೆ ಸ್ಕೂಲ್ ಇದೆ, ಸ್ಕೂಲ್ಸ್ ಇದೆ ಅಂತ ಹೇಳ್ಬೋದು. ಎಸ್ ಆರ್ ಎಸ್ ಇದೆ, ಆಮೇಲೆ ಬಿ ಕೆ ಜಿ ಸ್ಕೂಲ್ ಇದೆ, ಶ್ರೀಶೈಲ ಸ್ಕೂಲ್ ಇದೆ. ಅದೊಂದೇ ಅಲ್ಲ, ಎಲ್ಲಕ್ಕಿಂತ ಫೇಮಸ್ ಮೈನ್ಸ್ ಇದೆ. ಓ ಸೊ ಜನರ ಓಡಾಟನೂ ತುಂಬ ಇರುತ್ತೆ. ಬಟ್ ಒಂದು ಸಫರ್ ಆಗೋದು ಎಲ್ಲರೂ ಊಟದ ಪರ್ಪಸ್ಸು. ಅಂದರೆ ಒಳ್ಳೆ ಹೋಟೆಲ್ ಇಲ್ಲ ಅಲ್ಲಿ. ಲೈಕ್ ಚಿಕ್ಕ ಚಿಕ್ಕದು ಇರುತ್ತೆ, ಹೈಜೀನ್ ಕಾಣಲ್ಲ. ಹಂಗಾಗಿ ಜನ ತುಂಬ ಸಫರ್ ಆಗ್ತಾರೆ. ಈಗ ನಮ್ಮ ಮಗನ್ನೆಲ್ಲ ಹಾಸ್ಟೆಲಿಗೆ ಬಿಟ್ಟಿದ್ದೀವಿ, ಬೇರೆ ಬೇರೆ ಡಿಸ್ಟಿಕ್ಕಿಂದ ಬರ್ತಾರಲ್ಲ, ಅವ್ರಿಗೆ ಊಟದ ಪ್ರಾಬ್ಲಮ್ಮು. ಈಗ ಮಕ್ಳಿಗೆ ನೋಡೋಕೆ ಬರ್ತಾರೆ ಅಥವಾ ಬಿಟ್ಟು ಹೋಗಕ್ಕೆ ಬರ್ತಾರೆ, ಅಂಥ ಟೈಮಲ್ಲಿ ಅದನ್ನೇ ಹೇಳ್ತಾರೆ. ಅಲ್ಲಿಂದನೇ ಬಾಕ್ಸ್ ತೊಗೊಂಬಂದ್ಬಿಡ್ತಾರೆ ಕೆಲವು ಜನ ಮನೆಯಿಂದ.
ಹ್ಞೂ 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 ಹ್ಞೂ
ಅಂಥದ್ದೆಲ್ಲ ನೋಡಿದ್ದೀನಿ, ಅಬ್ಸರ್ವ್ ಮಾಡಿದ್ದೀನಿ. ನಮಗೆ ಇಲ್ಲಿಂದ ದೂರ ಹತ್ರ ಆಗುತ್ತೆ, ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ತುಂಬ ದೂರದಿಂದ ಬಂದವರಿಗೆ ಸಂಡೂರಲ್ಲಿ ಅದೊಂದು ಹ್ಞೂ ರೋಡು ಮುಂಚೆ ಚೆನ್ನಾಗಿರಲಿಲ್ಲ, ರೋಡೊಂದು ಹಾಕಿ ಚೆನ್ನಾಗಿ ಮಾಡಿದರು.
ಹ್ಞೂ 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 ಕೊರತೆ ಇದೆ. ಹ್ಞೂ ಹ್ಞೂ
ಇದು ಒಂಥರ ಏನೋ ಹಿಡನ್ ರಿಚ್ ಸಿಟಿ ಅಂತ ಹೇಳ್ಬೋದು ಸಂಡೂರು ಹಾಗೆ.
ಹಾಂ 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 ಇದೆ. ಈ ಈ ಇಲ್ಲಿ ಹೋಟೆಲ್ ತಮಗೆ ಎಷ್ಟರ ಮಟ್ಟಿಗೆ ಇಷ್ಟ ಆಯಿತು?
ಅದು ಬಿಟ್ಟರೆ ಇಲ್ಲೆಲ್ಲ ಜೆ ಎಸ್ ಡಬ್ಲ್ಯೂದು ನಾವು ಹೇಳಕ್ಕೆ ಹೇಳೋದು ಬೇಕಾಗಿಲ್ಲ.
ಹ್ಞೂ.
ಹೈಜೀನ್ ಆಗಲಿ, ಒಂದು ಫೆಸಿಲಿಟಿ ಆಗಲಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹೋಟೆಲ್ ಇವಾಗಿಂದ ಮೊದಲಿಂದನೂ ನಡ್ಕೊಂತ ಬಂದಿದೆ. ಇದು ಅನ್ಲಿಮಿಟೆಡ್ ಫುಡ್ ಇದೆ, ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೆ ಕ್ವಾಂಟಿಟಿನೂ ಇದೆ. ಹೇಳ್ಬೇಕಂದ್ರೆ ಎರಡು ಮಾತಿಲ್ಲ, ಬಟ್ ಚೆನ್ನಾಗಿದೆ. ಇವತ್ತು ನಾವು ಎವ್ರಿ ಸಂಡೇ ಎವ್ರಿ ವೀಕ್ನು ವಿಸಿಟ್ ಕೊಡ್ತೀವಿ. ಹಾಂ, ಮತ್ತು ನಾವೇ ಕಾರ್ ತಗೊಂಡು ನಾವು ಸಫರ್ ಬಡವರು, ನಾವು ಬೈಕ್ ತಗೊಂಡೇ ಬಂದಿದ್ದೀವಿ.
ಹ್ಞೂ ಹ್ಞೂ
ಬೈಕ್ ತೊಗೊಂಡ್ರೆ ಟೌನ್ಶಿಪ್ ಏನು ಅಬ್ಜೆಕ್ಷನೇ ಮಾಡಲ್ಲ. ಊಟಕ್ಕಂತ ಬಂದಾಗ ಫ್ಯಾಮಿಲಿ ಎಲ್ಲ ಬಂದು ಊಟ ಮಾಡ್ಕೊಳ್ಳೋದು, ಏನು ಅಬ್ಜೆಕ್ಷನ್ ಇಲ್ಲ, ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಬಂದು ಎವ್ರಿ ವೀಕ್ ಇಲ್ಲಿಗೆ ಬರ್ತೀವಿ ಸರ್, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ.
ನಾನ್ ವೆಜ್ ವೆಜ್ಜು ಚೆನ್ನಾಗಿದೆ.
ಹ್ಞೂ ಏನು ಹೇಳ್ತೀರಾ ಇಲ್ಲಿ ಸ್ವಚ್ಛತೆ ಬಗ್ಗೆ? ಆಮೇಲೆ
ಕ್ಲೀನ್ ಚೆನ್ನಾಗಿ ಇಟ್ಟಿದ್ದಾರೆ ಹೋಟೆಲ್ ಎಲ್ಲ, ತುಂಬ ಚೆನ್ನಾಗಿ ಇಟ್ಟಿದ್ದಾರೆ.
ಹ್ಞೂ
ಕ್ಲೀನ್ ಇದೆ, ಮೇಂಟೆನೆನ್ಸ್ ತುಂಬ ಚೆನ್ನಾಗಿದೆ, ಊಟ ಕೂಡ ತುಂಬ ಚೆನ್ನಾಗಿದೆ.
ಮೇಂಟೆನೆನ್ಸ್ ಚೆನ್ನಾಗಿದೆ.
ಹ್ಞೂ ಹ್ಞೂ ಫ್ಯಾಮಿಲಿ ಸಮೇತ ಬರ್ಬೋದು.
ಹಾಂ, ಫ್ಯಾಮಿಲಿ ಸಮೇತ ಬರ್ಬೋದು.
ಬಹುಶಃ ಇವತ್ತು ತಾವು ದೃಶ್ಯದಲ್ಲಿ ನೋಡ್ಬೋದು, ಇಲ್ಲಿ ಏನು ಈ ವಿದ್ಯಾನಗರದಲ್ಲಿರ್ತಕ್ಕಂಥ ಈ ಹೋಟೆಲ್ಲು ನಿಮ್ಮ ಇ ಒ ಎನ್, ಬಹುಶಃ ತಾವು ಈ ಕ್ಲಿಪ್ನ ನೋಡ್ಬೋದು, ಇ ಒ ಎನ್ ಅಂತಕ್ಕಂಥ ಒಂದು ಹೋಟೆಲ್ಲು. ಯಾಕೆಂದರೆ ಇವತ್ತು ಈ ಸಂಡೂರು ಭಾಗದಲ್ಲಿ ಸ್ಫೂರ್ತಿ ಅಂತಕ್ಕಂಥ ಒಂದು ಚಾರಿಟೇಬಲ್ ಅರ್ಬನ್ ಟ್ರಸ್ಟ್ ಇವತ್ತೇನು ಆ ಸಂಸ್ಥಾಪಕರು ಬಸವರಾಜ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಈ ಬಸವರಾಜ್ ಅವರು ಇವತ್ತು ಮಕ್ಕಳನ್ನೆಲ್ಲ ಕರ್ಕೊಂಡು ಈ ಹೋಟೆಲ್ಗೆ ವಿಸಿಟ್ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಕಾರಣ ಏನು, ಲಕ್ಷ್ಮೀನಾರಾಯಣ ಅವರು ಇವತ್ತು ದಿನ ಪೇಳಕಾದ್ರೂ ಯಾರಿಗಾದ್ರೂ ಒಂದಿಷ್ಟು ಸಹಾಯ ಮಾಡದೇ ಇದ್ದರೆ ನೆಮ್ಮದಿನೇ ಇರಲ್ಲ ಅವ್ರಿಗೆ. ಏನು ಸರ್ ಇಂಥವ್ರು ಇದ್ದಾರಾ ನಿಜವಾಗ್ಲೂ? ಮನೆ ಮುಂದೆ ಬುಕ್ ಹಿಡ್ಕೊಂಡು ನಾವು ದೇಣಿಗೆ ಕೊಡಿ ಸರ್, ನಾವು ಇಂಥ ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಇಪ್ಪತ್ತು ಸಾವಿರ ಅಲಗಿಸ್ತಾರೆ. ಅಂಥದ್ರಲ್ಲಿ ಇವರು ಒಂದು ದಿನನೂ ಹೆಲ್ಪ್ ಮಾಡದೇ ಇದ್ರೆ ಸಮಾಧಾನ ಇಲ್ಲ ಅಂದರೆ ಏನು ಸರ್ ಇದು? ಅಚ್ಚರಿ ಅನ್ಸುತ್ತೆ ನಿಜವಾಗ್ಲೂ, ಇದು ನಿಜವಾಗ್ಲೂ ಅಚ್ಚರಿ ಸ್ನೇಹಿತರೆ. ಯಾಕಂದರೆ ಇವತ್ತು ಲಕ್ಷ್ಮೀನಾರಾಯಣ ಅವರು ನನಗೆ ಭಾಳಷ್ಟು ಆಸಕ್ತಿ ವಹಿಸಿ ಇವ್ರ ಹತ್ರ ನಾನು ವಿಸಿಟ್ ಮಾಡಿರ್ತಕ್ಕಂಥದ್ದು. ಯಾಕೆಂದರೆ ಇವತ್ತು ಎಷ್ಟು ಮಕ್ಕಳಿದ್ದಾರೆ ಆ ಸ್ಫೂರ್ತಿ ಸಂಸ್ಥೆಯಲ್ಲಿ, ಅಷ್ಟು ಮಕ್ಕಳಿಗೆ ನಾವು ಊಟ ಕೊಡ್ತೀನಿ ಸರ್. ಏನಿದ್ರ ವಿಚಾರ?
ಸರ್, ಈಗ ಲಕ್ಷ್ಮಣ್ ಸರ್ ಸುಮಾರು ವರ್ಷಗಳಿಂದ ನಮ್ಮ ಜೊತೆ ಕೆಲಸ ಮಾಡ್ತಿದ್ದಾರೆ. ಇವತ್ತೆಲ್ಲ ಸುಮಾರು ಈಗ ಒಂದು ಹತ್ತು ಹನ್ನೆರಡು ವರ್ಷದಿಂದ ನಮ್ಮ ಜೊತೆ ಇದ್ದು ಪ್ರತಿ ವರ್ಷವೂ ಕೂಡ ನಮ್ಮ ಮಕ್ಕಳಿಗೆ ಯಾವಾಗ ನಾವು ನೆನೆಸ್ಕೊಂಡು ಫೋನ್ ಮಾಡಿದ ತಕ್ಷಣ, ಸರ್ ನಿಮ್ಮ ಮಕ್ಳು ಕರ್ಕೊಂಬನ್ನಿ, ಆ ಮಕ್ಳಿಗೆ ಊಟದ ವ್ಯವಸ್ಥೆ ಮಾಡೋಣ, ಆ ಮಕ್ಕಳು ಖುಷಿಯಾಗಿರಲಿ, ಆ ಮಕ್ಕಳು ಸಂತೋಷ ನಮ್ಮ ಸಂತೋಷ ಅನ್ನೋದು ಭಾಳ ಅವ್ರದ್ದು ಒಂದು ನೆನಪಲ್ಲಿರ್ತಕ್ಕಂಥ ಶಕ್ತಿ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಅವರು ಪ್ರತಿ ಇದರಲ್ಲೂ ಕೂಡ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಅವರು ಇವತ್ತಂತಲ್ಲ, ಪ್ರತಿ ಎವರಿ ಅವರಿಗೆ ಫ್ರೀ ಇರೋ ಟೈಮಲ್ಲಿ ಕರೆದು ನಮ್ಮ ಮಕ್ಳಿಗೆ ಸಹಕಾರ ಕೊಟ್ಟು ಆ ಮಕ್ಳಿಗೆ ವ್ಯವಸ್ಥೆ ಮಾಡೋಂಥ ಒಂದು ಬೆಳವಣಿಗೆ ಇಟ್ಕೊಂಡಿದ್ದಾರೆ ಸರ್.
ಹ್ಞೂ ಏನು ಇವತ್ತು ಮಕ್ಕಳು ಏನೇನು ಊಟ ಮಾಡಿದ್ರು ಸರ್?
ಸರ್, ಇಲ್ಲಿ ಇವತ್ತು ಅವ್ರ ಹೋಟ್ಲಲ್ಲಿ ಏನೇನು ಇದೆಯಲ್ಲ ಎಲ್ಲದೂ ಕೂಡ ಮಕ್ಳಿಗೆ ಸ್ವತಂತ್ರವಾಗಿ ಅವರೇ ಹಾಕ್ಕೊಂಡು ಅವರೇ ಊಟ ಮಾಡೋಂಥ ಒಂದು ಇದನ್ನು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಇವತ್ತು.
ಅಂದರೆ ವೆಜ್ಜು ನಾನ್ ವೆಜ್ ಎರಡು ಊಟ ಮಾಡಿದ್ರು?
ವೆಜ್ಜು ನಾನ್ ವೆಜ್ ಎರಡೂ ಸರ್.
ಹಾಂ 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 ಹಾಂ
ಅವರಿಗೆ ಸಾಕಾಗುವಷ್ಟು ಅವರೇ ನೇರವಾಗಿ ಅವ್ರ ಕೈಯಿಂದನೇ ಹಾಕ್ಕೊಂಡು ಊಟ ಮಾಡೋಂಥ ವ್ಯವಸ್ಥೆನ ಇವತ್ತು ಕಲ್ಪಿಸ್ಕೊಟ್ಟಿದ್ದಾರೆ ಲಕ್ಷ್ಮೀನಾರಾಯಣ ಸರ್ ಅವರು.
ಹ್ಞೂ ಹ್ಞೂ
ಅವರಿಗೆ ಮೊದಲನೇದಾಗಿ ನಮ್ಮ ಟ್ರಸ್ಟ್ ವತಿಯಿಂದ ಅವರಿಗೆ ತುಂಬ ಧನ್ಯವಾದಗಳನ್ನು ನಾವು ಹೇಳ್ತಾ ಇದ್ದೀವಿ ಸರ್.
ಸಮಾಜ ಸೇವೆಯಲ್ಲಿ ಅವರು ಮನಸ್ಸು ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಲಕ್ಷ್ಮೀನಾರಾಯಣ ಅವರಿಗೆ ಈ ಹೃದಯವಂತಿಕೆ ಯಾಕೆ ಬಂತು ಅಥವಾ ಏನು ಇದರ ಒಂದು ವ್ಯವಸ್ಥೆ ಅಂತೇಳಿ ನಾನು ಮಾತಾಡ್ಸ್ತಾ ಹೋಗ್ತೀನಿ ಸ್ನೇಹಿತರೆ.
ಸರ್, ನನ್ನ ಹೆಸರು ಲಕ್ಷ್ಮೀನಾರಾಯಣ ಅಂತೇಳಿ. ನಾನು ಹುಟ್ಟಿದ್ದು ದೇವಗಿರಿಯಲ್ಲಿ. ನಮ್ಮ ತಂದೆಯವರು ಎಲೆಕ್ಟ್ರಿಷಿಯನ್ಸ್ ಮಯರಲ್ಲಿ, ನಮ್ಮ ತಾಯಿಯವರು ಗ್ಯಾಂಗ್ ಲೇಬರ್ಸ್, ಸೊ ಮಣ್ಣೆತ್ತಾರಲ್ಲ ಆ ಕೆಲಸ ಮಾಡ್ತಾಯಿದ್ರು. ಅವ್ರು ಬಂದು ಸಂಡೂರಲ್ಲಿ ಸೆಟ್ಲಾಗಿ ನನಗೆಲ್ಲ ವಿದ್ಯಾಭ್ಯಾಸ ಬಂದು ಛತ್ರಪತಿ ಶಿವಾಜಿ ವಿದ್ಯಾಮಂದಿರ, ಆಮೇಲೆ S C S senior college. ಅದಾದಮೇಲೆ ನಾನು marketing and sales manage management ಅಂತೇಳಿ ಬೆಳಗಾಮಲ್ಲಿ ಒನ್ ಒನ್ ಇಯರ್ ಕೆಲಸ ಮಾಡಿದೆ. ಅದಾದಮೇಲೆ ನಾನು ಇಲ್ಲಿ ಜಿಂದಾಲಲ್ಲಿ ಹಂಪಿ ಹೌಸ್ ಅಂತ ಇದೆ, ಅದರಲ್ಲಿ ರಿಸೆಪ್ಷನಿಸ್ಟಾಗಿ ಕೆಲಸ ಮಾಡಿದೆ ಮೂರು ವರ್ಷ. ಅದಾದಮೇಲೆ ಫ್ರ್ಯಾಕ್ಚರ್ ಅಂತ ಒಂದು ಕಂಪ್ನಿ ಇದೆ, ಆಕ್ಸಿಜನ್ ಕಂಪನಿ, ಅದರಲ್ಲಿ ಡಿಸ್ಟ್ರಿಬ್ಯೂಷನ್ ಅಸಿಸ್ಟೆಂಟ್ ಅಂತ ಮಾಡಿದೆ. ಅದಾದಮೇಲೆ ಅಲ್ಲಿ ಬಿಟ್ಟು ನಾನು ಹದಿನೈದು ವರ್ಷ ಕುವೈತಲ್ಲಿದ್ದೆ ಸರ್, ಅಬ್ರಾಡಲ್ಲಿ. ಸೊ ನಾನು ಇಟಲಿ, ಜರ್ಮನಿ, ಇಲ್ಲಿ ಸೌದಿ, ದುಬೈ, ಕತಾರ್ ಎಲ್ಲ ತಿರುಗ್ತಾ ಇದ್ದೆ. ನಾನು ಆಪರೇಷನಲ್ ಮ್ಯಾನೇಜರ್ ಆಗಿದ್ದೆ. ಅಂದರೆ ಇವು garments like Armani, Dolce and Gabbana, high end brands. ಅದು ಮುಟ್ಟಿದರೆ ಒಂದು ಶರ್ಟ್ ಬಂದು ಒಂದೂವರೆ ಎರಡು ಲಕ್ಷ ಶರ್ಟ್ ಅದು, ಎರಡು ಮೂರು ಲಕ್ಷ ಪ್ಯಾಂಟು, ಬ್ರಾಸ್ಲೆಟು ಅವೆಲ್ಲ ಇರ್ತಾವೆ, ಐವತ್ತು ಸಾವಿರ, ತೊಂಬತ್ತು ಸಾವಿರ ಹಂಗೆ. ಬರೀ ಹೆಸ್ರು ಮೇಲೆ ಕ್ರಿಸ್ಟಿಯನ್ ಡಿಯೋರ್, ಓಕೆ, ಈ ಥರ ಬ್ರ್ಯಾಂಡ್ಸ್ಗೆ ನಾನು ಆಪ್ರೇಷನ್ ಮ್ಯಾನೇಜರ್ ಆಗಿದ್ದೆ. ಆಮೇಲೆ ನಮ್ಮ ತಂದೆಯವರು ಸಡನ್ನಾಗಿ ತೀರ್ಕೊಂಬಿಟ್ರು ಸರ್, ಹಾರ್ಟ್ ಅಟ್ಯಾಕಾಗಿ. ತೀರ್ಕೊಂಡ್ಮೇಲೆ ವಾಪಸ್ ಬಂದೆ. ನನಗೆ ನನ್ನ ವಾಪಸ್ ಬಂದು ಇಲ್ಲೇ ನಮ್ಮ ತಾಯಿಯವ್ರ ಜೊತೆಗಿದ್ದೆ ನಾನು. ಇದಾದಮೇಲೆ ಮೂರು ವರ್ಷ ಕೆಲಸ ಇರಲಿಲ್ಲ ನನಗೆ. ಏನೋ ಬಿಸ್ನೆಸ್ ಮಾಡಬೇಕಂತ ಟ್ರೈ ಮಾಡಿದೆ, ಆಗಲಿಲ್ಲ. ನಾನು ಎರಡು ಸ ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಏನು ಕೆಲಸ ಮಾಡ್ತಿದ್ದೆ ಹಂಪಿ ಹೌಸಲ್ಲಿ. ಅದ್ರ ಪರಿಚಯ ಇದ್ದರು ಅವರು, ಕೆಲಸ ಬೇಕಾದ್ರೆ ಅವ್ರು ಕರ್ಕೊಂಬಂದು ಇಲ್ಲಿ ಸೇರಿಸಿದ್ರು ನನಗೆ. ನನ್ನ ಸೀನಿಯರ್ ಒಬ್ರು ಇದ್ದರು, ಅವ್ರು ಬಿಟ್ಟೋದ್ರು, ಅವ್ರಿಗೆ ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ ಇಲ್ಲಿ. ಸೊ ನನಗೆ ಒಂದು ಹಳೆಯ ಅನುಭವ ಇತ್ತು ಇಲ್ಲಿ ಇಲ್ಲಿ ಜಿಂದಾಲಲ್ಲಿ ಯಾವ ಥರ ಕೆಲಸ ಮಾಡಬೇಕಂತ. ಆ ಅನುಭವದಿಂದ ನಾನು ಕಳೆದ ಹನ್ನೊಂದು ವರ್ಷದಿಂದ ರನ್ ಮಾಡ್ತಾಯಿದ್ದೆ ಒಬ್ಬನೇ. ಓಕೆ, ಸೊ ಹಂಗಾಗಿ ಸ್ಫೂರ್ತಿ ಅನ್ನೋ ಈ ಥರ ಮಕ್ಕಳಿಗೆ ಊಟ ಮಾಡಿಸೋದು ಚಿಕ್ಕಂದಿನಿಂದ ನಾನು ಬಡತನದಿಂದ ಬಂದವನು ಸರ್. ನಾವೇನು ಶ್ರೀಮಂತರಲ್ಲ. ನಮ್ಮಪ್ಪ ಎಲೆಕ್ಟ್ರಿಷಿಯನು, ನಾವು ಐದು ಜನ ಮಕ್ಕಳು. ಅದರಲ್ಲಿ ದೊಡ್ಡವ್ನು ನಾನು, ನನಗೆ ತಮ್ಮ, ಮೂವರು ತಂಗಿಯರು. ಸೊ ನಾವೇನು ದೊಡ್ಡ ಹೈಫೈ ಅಲ್ಲಿ ಲೈಫು, ಸಂಡೂರು ಹಳ್ಳಿ, ದೇವಗಿರಿ ಅಂದ್ರೆ ಹಳ್ಳಿ ಗೊತ್ತಲ್ಲ ಅದು. ಅದಾದಮೇಲೆ ಸುಬ್ರಾಯನಹಳ್ಳಿ, ಸಂಡೂರಿಗೆ ಬಂದರೆ ನಮ್ಗೆ ಯಾವುದೋ ಬೆಂಗ್ಳೂರಿಗೆ ಹೋದಂಗೆ ಅವಾಗ. ಓಕೆ, ಸೊ ಆ ಥರ ಒಂದು ಇದು ಬ್ಯಾಕ್ಗ್ರೌಂಡಿಂದ ಬಂದವನು ನಾನು. ಚಿಕ್ಕಂದಿನಿಂದ ನನಗೆ ಯಾರಿಗಾನ ಏನೋ ಹೆಲ್ಪ್ ಮಾಡಿದ್ರೆ ಏನೋ ಒಂಥರ ಖುಷಿ ಸರ್. ಫಾರ್ ಎಕ್ಸಾಂಪಲ್, ಯಾರಿಗಾನ ಒಂದು ಏನೋ ಒಂದು ಹೆಲ್ಪು ಮಾಡಿ ಭಾಳ ಖುಷಿ. ಅದೇ ನನ್ನ ಅದೇ ಒಂದು ಅಭ್ಯಾಸದಿಂದ ಬರ್ತಾಯಿದೆ.
ಹ್ಞೂ
ಸೊ ಈವನ್ ನಮ್ಮ ಸ್ಟಾಫಿಗೆ ಸ್ಯಾಲ್ರಿ ಕೊಟ್ಟರೆ ಭಾಳ ಖುಷಿ ಆಗುತ್ತೆ ನನಗೆ. ಆ ದಿನ ಎಲ್ಲ ಒನ್ ಆಫ್ the ಭಾಳ ಸ್ಯಾಟಿಸ್ಫ್ಯಾಕ್ಷನ್ ನನಗೆ. ಸೊ ಆ ಥರ ಇದ್ದಾಗ ಇವರು ಪರಿಚಯ ಆದ್ಮೇಲೆ ಅಷ್ಟು ಆಲ್ಮೋಸ್ಟ್ ಲೆವೆನ್ ಇಯರ್ಸ್ ಇವರು ಇದರಲ್ಲಿದ್ದಾಗ ಇಲ್ಲಿ ತೋರಣದಲ್ಲಿ ಇತ್ತಲ್ಲ ಬಟ್ ಅಲ್ಲಿ ಕೂಡ ನಾನು ಊಟ ಕೊಟ್ಟು ಕೇಕ್ಸ್ ಎಲ್ಲ ಕಳಿಸ್ತಿದ್ದೆ ನೆನಪಿದೆಯಾ? ಕೇಕ್ಗಳು ಬರ್ಡೇಗಳಿದ್ರೆ ಅಲ್ಲಿ ಹೋಗಿ ನಾವು ಮಾಡ್ಕೊಂಬರ್ತೀವಿ. ನನ್ನ ಮಗಳು ಕೂಡ ಬರ್ಡೇ ಅಲ್ಲೇ ಮಾಡ್ತಾಯಿದ್ವಿ. ಅದೇ ಥರ ಒಂದು ನನ್ನ ಮ ಇದು ಅದು ನಾನು ಹುಟ್ಟಿಂದಾನೆ ಸರ್, ಅದು ಹುಟ್ಟಿಂದ ನನಗೆ ಏನೋ ಒಂದು ಸಹಾಯ ಮಾಡು ಯಾರಿಗೋ ಒಬ್ರಿಗೆ. ಈವನ್ ನನ್ನ ದೇವರು ಬೇಡ್ಕೊಳಕ್ಕೆ ಲಾಸ್ಟ್ ವರ್ಡ್ ನನಗೆ ಹತ್ತು ಮಂದಿ ಸಹಾಯ ಮಾಡೋ ಶಕ್ತಿ ಕೊಡಪ್ಪ ಅಂತ ಬೇಡ್ಕೊತೀನಿ ಡೈಲಿ.
ಹ್ಞೂ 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 ಹ್ಞೂ
ಸೊ ಆ ಥರ ಒಂದು ಮನೋಭಾವ ನಂದು. ಅದಾದಮೇಲೆ ಬಳ್ಳೆ ಹೊಸಪೇಟೆಯಲ್ಲಿ ಅಂಧ ಮಕ್ಕಳಿದ್ದಾರೆ ಸರ್, ಅವ್ರಿಗೆಲ್ಲ ಹೋಗಿ ಸುಮಾರು ಸರಿ ಊಟ ಕೊಟ್ಟು ಬಂದೆ. ನನಗೆ ಈ ಪಬ್ಲಿಸಿಟಿ ಅನ್ನೋದು ಇಷ್ಟ ಇಲ್ಲ ಸರ್, ಪ್ರಾಮಿಸ್, ನಾನು ದೇವ್ರನ್ನ ಇಷ್ಟ ಇಲ್ಲ ನನಗೆ. ಸೊ ಯಾವ ಈವನ್ ಗುಡಿಗಳಿಗಾಗಲಿ ಅಲ್ಲಿ ಇಲ್ಲಿ ಏನೋ ಕೊಡ್ತಾನೆ ಇರ್ತೀನಿ.
ಹ್ಞೂ ಹ್ಞೂ
ಸ್ಪೆಷಲಿ ನಂದು ಇನ್ನೊಂದು ಹ್ಯಾಬಿಟ್ ಏನಂದರೆ, ಗುಡಿಗೆ ಹೋಗಿ ದರ್ಶನ ಮಾಡ್ಕೊಳಕ್ಕೆ ಹೋದಾಗ ಅಲ್ಲಿ ಕೆಲಸ ಮಾಡ್ತಿದ್ರಲ್ಲ, ಕಸ ಹೊಡಿತಾರಲ್ಲ, ಅವ್ರಿಗೆ ದುಡ್ಡು ಕೊಟ್ಟು ಬರ್ತೀನಿ ಸರ್.
ಹ್ಞೂ ಹ್ಞೂ
ಅವ್ರು ಯಾರೂ ಎಕ್ಸ್ಪೆಕ್ಟೇ ಮಾಡಲ್ಲ ಅದು.
ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್ ನಮ್ಮ ಶಿವಪುರ ಪ್ಯಾಲೇಸ್ ಇದೆ, ಅಲ್ಲಿ ಒಬ್ಬ ಇದೆ ನೋಡಿ, ಆ ಹೋದಾಗೆಲ್ಲ ಹಂಗೆ ದುಡ್ಡು ಕೊಟ್ಟು ಬರ್ತೀನಿ.
ಹ್ಞೂ ಹ್ಞೂ
ಸೊ ಇದ್ರ ಅರ್ಥ ಏನಂತಂದರೆ, ಅವರಿಗೆ they need, ಅವರಿಗೆ ಸಹಾಯ ಬೇಕು ಸರ್. ಅಂಥವ್ರನ್ನ ನಾನು ಐಡೆಂಟಿಫೈ ಮಾಡಿ ನನ್ನ ಮನಸ್ಸಲ್ಲಿ ನನ್ನ ನಾನೇ ಅಂದ್ಕೊಂಡು ಆ ಥರ ಮಾಡ್ತಿರ್ತೀನಿ.
ಹ್ಞೂ
ಅದು ನನ್ನ ಬ್ಲಡ್ಡಲ್ಲೇ ಬಂದಿದ್ದು, ನನಗೆ ಯಾರೂ ಕಲಿಸಿಲ್ಲ.
ಹ್ಞೂ
ಜನ ನೋಡಿ ಪಾಪ ಅವ್ರು ನೋಡಿ ಮಕ್ಕಳು ಏನು ಗೊತ್ತು ಸರ್ ಅವ್ರಿಗೆ. ಹಾಂ, ಸೊ ಅಂಥವ್ರು ನೋಡಿ ನನಗೆ ಏನೋ ಒಂಥರ ಖುಷಿ ಇದೆ. ಸುಮಾರು ಸರಿ ಮಾಡಿದ್ದೀನಿ.
ಇಲ್ಲಿವರೆಗೂ ಕೂಡ ತಮ್ಮ ಶ್ರೀಮತಿಯವ್ರ ಕಡೆಯಿಂದ ಯಾವ ರೀತಿ ಸಪೋರ್ಟ್ ಸಿಕ್ತು?
ಇಲ್ಲ ಸರ್, ಅವ್ರು ಇಂಥದ್ರ ಬಗ್ಗೆ ಮೊದ್ಲು ಮುಂದೆ ಯಾವುದು ಯಾವುದು ಅವ್ರು ಇಂಥದ್ರ ಬಗ್ಗೆ ಎಲ್ಲ ಖುಷಿ ಪಡ್ತಾರೆ ಅವರು. ನನ್ನ ಮನಸ್ಸಲ್ಲಿ ಇದನ್ನು ಸೈಲೆಂಟಾಗಿ ಮಾಡು, ಗೊತ್ತಾಗೋ ಈವನ್ ಹೆಲ್ಪ್ ತೊಗೊಂಡವ್ರಿಗೂ ಗೊತ್ತಾಗಬಾರ್ದು, ಆವಾಗೇ ದೇವ್ರು ನೋಡ್ತಾ ಇರ್ತಾರೆ ನಮ್ಮನ್ನು. ಅದು ಕರೆಕ್ಟ್ ಸೇವೆ.
ಹಾಂ ಹಾಂ ಎಷ್ಟು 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 ಜೊತೆ ಬರ್ತಾವ ಕೊಟ್ಟರಮ್ಮ ಈ ಥರ ಡ್ರೆಸ್ಸು?
ಪೇಮೆಂಟ್ ಮಾತ್ರ ಮಿಸ್ ಮಾಡಲ್ಲ. ಎರಡೆರಡು ಜೊತೆ ಕೊಟ್ಟಾರೆ ಸರ್.
ಹಾಂ, ಇದಕ್ಕೆ ದುಡ್ಡು ಇಸ್ಕೊಂಡಾರಲ್ಲ ಫೀಸು?
ಇಲ್ಲ ಸರ್, ಇಸ್ಕೊಂಡಿಲ್ಲ ಸರ್, ಎಲ್ಲ ಅವ್ರ.
ಇಸ್ಕೊಂಡಿಲ್ಲೇನ? ಏನು ಲಕ್ಷ್ಮೀನಾರಾಯಣ ಅಂದರೆ ಏನು ಸ್ಟ್ರಿಕ್ಕಮ್ಮ?
ನಮಗೇನು ಎಲ್ಲರಿಗೂ ಚೆನ್ನಾಗಿ ಕೆಲಸ ನೋಡ್ಕೊಂಡು ಹೋಗ್ತಾರೆ, ಪೇಮೆಂಟ್ ಚೆನ್ನಾಗಿ ಹಾಕ್ತಾರೆ, ಊಟ ಟಿಫಿನ್ ಬೆಳಗ್ಗೆ ಟೀ ಎಲ್ಲ ಚೆನ್ನಾಗಿ ನಡೀತದೆ ಸರ್, ಚೆನ್ನಾಗಿ ಐತೆ.
ಹಾಂ ಹಾಂ ಇಲ್ಲಿ ಇವತ್ತೇನು ಜನ ಬಂದ್ರಲ್ಲ, ಭಾನುವಾರ ಮಾತ್ರ ಬರ್ತಾರಾ ಅಥವಾ ದಿನ ಬರ್ತಾರಾ?
ಭಾನುವಾರನೂ ಬರ್ತಾರೆ ಸರ್, ಒಂದು ದಿನವೂ ಬರ್ತಾರೆ.
ಜನನೂ ಬರ್ತಾರೆ.
ಭಾನುವಾರ ಬೊಫೆ ಇರ್ತದೆ ಸರ್, ಸ್ವಲ್ಪ ಭಾಳ ಇರ್ತದೆ.
कैसा रहता है?
मैं इधर काम कर रहा हूँ eleven years, eleven twelve years से काम कर रहा हूँ। हम लोग साथ में काम कर रहे हैं, मेरा सर है वो। अभी तक हम लोग का जो भी रिलेशन है अच्छा है, आने वाला दिन आगे भी अच्छा हो, बस यही चाहता हूँ।
हम्म
जो है अच्छा है सर।
हम्म हम्म तो कस्टमर आया आज तो डेली ऐसा रहता और Sunday only?
हाँ जी सर, ये हम लोग का weekly weekly Sunday only lunch में बफे रहता है सर। हम लोग का टू फिफ्टी रुपीज़ में स्पेशल बफे, अनलिमिटेड बफे रहता है।
हम्म हम्म
Sunday normally minimum hundred hundred fifty two hundred people आते हैं, खाते जाते, ब्रेकफास्ट लंच रहता है। दूसरा दिन जो है आला कार्ट रहता है ओनली।
हम्म हम्म
सभी तो अच्छा ही है, पंद्रह साल से हम लोग काम कर रहे हैं, सभी कुछ अच्छा है।
हम्म।
ಹೋಟೆಲ್ ಟೇಸ್ಟ್ ಕೈಸಾ high?
Hotel taste सबसे बढ़िया है और वेजिटेरियन नॉन वेज के लिए सबसे बढ़िया होटल है ये।
ಹ್ಞೂ ಹ್ಞೂ ಹ್ಞೂ
आराम से आइए सर, फैसिलिटी अच्छे से मिलता है।
ಹಾಂ ಹಾಂ ಹಾಂ
आराम से आके खाइए, बैठ के पार्सल भी लेके जा सकते लेके जा सकते हैं।
पार्सल भी लेके जाता। हाँ हाँ हाँ
क्वांटिटी भी अच्छा रहता है, आराम से खा के जा सकते।
हाँ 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 हाँ।